Hello friends, welcome to Namma Aduge food channel. ನೋಡಿ, ಇವತ್ತಿನ ವಿಶೇಷ ಏನಪ್ಪ ಅಂದರೆ tomato Rasam ಅಥವಾ ಟೊಮೆಟೊ ಸಾರು ಅಂತ ಹೇಳ್ಬೋದು. ಇದೊಂದು ರೆಸಿಪಿ ನೋಡ್ಕೊಂಡು ಬರೋಣ ಬನ್ನಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲು ನಾನು ನಾಲ್ಕು ಟೊಮೆಟೊ ತೊಗೊಂಡು ನೋಡಿರಿ. ಇದನ್ನು ಹೀಗೆ ನಾನು ತೊಳೆದ್ಬಿಟ್ಟು ನಾಲ್ಕು ಭಾಗಗಳನ್ನಾಗಿ ಅದನ್ನು ಕಟ್ ಮಾಡೀನಿ. ಹಾಗೆ ಒಂದು ಪಾತ್ರೆಯಲ್ಲಿಟ್ಟು ಈ ಟೊಮೆಟೊ ನಾಲ್ಕನ್ನು ಸೇರಿಸಿ ನಾನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಕುದಿಸ್ತಾ ಇದ್ದೇನೆ. ಇದು ಒಂದು ಐದು ನಿಮಿಷ ಕುದಿಸ್ಬೇಕು ಫ್ರೆಂಡ್ಸ್, ಬೇಗ ಆಗುತ್ತೆ ಸಾರು. ಇದು ಅರ್ಜೆಂಟ್ ಇದ್ದಾಗ ಬೇಗನೆ ಮಾಡ್ಬೋದು ಮತ್ತು ರುಚಿ ಇರುತ್ತೆ. ಇದು ಈಗಾಗಲೇ ಇದು ಕುದ್ದಿದ ಬಾಯ್ಲ್ ಆಗಿದೆ ನೋಡಿ ಟೊಮೆಟೊ. ಹೀಗೆ ನಾನು ಒಂದು ಬೌಲಲ್ಲಿ ತಣ್ಣೀರು ಹಾಕಿಬಿಟ್ಟು ಈ ಬಿಸಿ ಬಿಸಿ ಟೊಮೆಟೊನ ತಣ್ಣೀರಲ್ಲಿ ಹಾಕ್ತಾ ಇದ್ದೇನೆ ನೋಡಿ. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಬೇಗನೆ ಸಿಪ್ಪೆನ ಸುಲಿಬೋದು. ಟೊಮೆಟೊ ಕುದಿಸಿದ ನಂತರ ಸಿಪ್ಪೆ ಬೇಗ ತೆಗಿಬೋದು. ಬಿಸಿ ಇರೋದ್ರಿಂದ ನಾನು ತಣ್ಣೀರಲ್ಲಿ ಹಾಕಿಬಿಟ್ಟು ಸಿಪ್ಪೆ ತೆಗೆದಿದ್ದೇನೆ. ಈ ನಾಲ್ಕು ಟೊಮೆಟೊನ ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಮಿಕ್ಸಿ ಹಾಕಿದ್ದೇನೆ. ಅದನ್ನು ಸಣ್ಣಾಗಿ ಅದು ಗ್ರೈಂಡರ್ ಆಗುತ್ತೆ, ಅಂದರೆ ಸಾರು ಚೆನ್ನಾಗಾಗಿರುತ್ತೆ ನೋಡಿರಿ. ಈ ರೀತಿ ಆಗಿದೆ ನೋಡಿರಿ. ಇದು ಟೊಮೆಟೊ ಸಾರು ಭಾಳ ರುಚಿ ಇರುತ್ತೆ ಫ್ರೆಂಡ್ಸ್. ಬಿಸಿ ಬಿಸಿ ಅನ್ನದ ಜೊತೆ ನಾವು ಊಟ ಮಾಡ್ಬೋದು, ರುಚಿ ಇರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಆಮೇಲೆ ಹಾಗೆ ನಾನು ಅದನ್ನು ಇಟ್ಬಿಟ್ಟು ಈ ಕಡೆ ಗ್ಯಾಸ್ ಫ್ಲೇಮ್ ಸ್ಟಾರ್ಟ್ ಮಾಡಿ ಒಂದು ಪಾತ್ರೆ ಹಾಕಿ ಎಣ್ಣೆ ಕಾಸಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸಿವೆ ಹಾಕ್ತಾ ಇದ್ದೇನೆ. ಒಗ್ಗರಣೆ ಮಾಡೋದು ಇದನ್ನು, ಟೊಮೆಟೊ ಸಾರಿಗೆ ಒಗ್ಗರಣೆ ಮಾಡಬೇಕಲ್ಲ. ಹಾಗೆ ಬೆಳ್ಳುಳ್ಳಿ ಕೂಡ ನಾನು ಹಾಕಿದ್ದೆ ನೋಡಿರಿ, ಸುಲಿದಿಟ್ಕೊಂಡಿದ್ದೆ. ಆಮೇಲೆ ಕರಿಬೇವು ಹಾಕಿದ್ದೇನೆ, ಬೆಳ್ಳುಳ್ಳಿ ಕರಿಬೇವು, ಇದು ಘಮ ಘಮ ವಾಸನೆ. ಆಮೇಲೆ ಟೊಮೆಟೊ ರುಬ್ಬಿದ್ದನ್ನು ಹಾಕಿದೆ. ಸ್ವಲ್ಪ ಒಂದು ಎರಡು ನಿಮಿಷ ಮುಚ್ಚಬೇಕು, ಅಂದರೆ ರುಚಿ ಇರುತ್ತೆ. ಆಮೇಲೆ ಈಗ ನೋಡಿರಿ, ಇದು ಎಲ್ಲ ನಿಮ್ಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕಬೇಕು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬಿಡಿ. ಆಮೇಲೆ ಅರ್ಶಿನ ಪುಡಿ ಹಾಕಿದ್ದೇನೆ. ಹಾಗೆ ಇದು ರಸಂ ಮಸಾಲ ರುಚಿ ಇರುತ್ತೆ. ಗರಂ ಮಸಾಲ, ರಸಂ ಮಸಾಲ ಎರಡು ಹಾಕ್ತೇನೆ. ಖಾರ ಹಾಕಿದ್ದೇನೆ, ಖಾರ ಪುಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಒಂದು ಐದು ನಿಮಿಷ ಇದನ್ನು ಕುದಿಲಿಕ್ಕಿಡಬೇಕು. ಟೊಮೆಟೊ ಸಾರು ತುಂಬ ರುಚಿಯಾಗಿರುತ್ತೆ. ದಿಢೀರಂತ ಮಾಡ್ಬೋದು ನಾವು. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿಬಿಟ್ಟು ಅದು ಕುದಿ ಬಂದ ತಕ್ಷಣ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಈಗ ನೋಡಿ, ನಮ್ಮ ಟೊಮೆಟೊ ಸಾರು ಅಥವಾ ಕೆಲವೊಬ್ಬರು ರಸಮ್ ಅಂತ ಹೇಳ್ತಾರೆ ಇದನ್ನು. ಈಗ ರೆಡಿಯಾಗಿದೆ ನೋಡಿ. ಬಿಸಿ ಬಿಸಿ ಅನ್ನ ಮಾಡಿಬಿಟ್ಟು ಆ ಅನ್ನದ ಜೊತೆ ನಾವು ಈ ರಸಮ್ ಅಥವಾ ಟೊಮೆಟೊ ಸಾರನ್ನು ಹಾಕಿದರೆ ತುಂಬ ರುಚಿಯಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಯಾವಾಗಲಾದ್ರು ಬೇಳೆ ಸಾರು ಮಾಡಿ ಮಾಡಿ ತುಂಬ ಬೇಜಾರಾದಾಗ ಒಂದು ಸಲ ಚೇಂಜ್ ಅಂತೇಳಿ ನಾವು ಟೊಮೆಟೊ ಸಾರು ಮಾಡ್ಬೋದು. ಈ ರೆಸಿಪಿ ಇಷ್ಟ ಆದರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.